ನಾಯಿ ಬಾಲ ಯಾವತ್ತಿದ್ರೂ ಡೊಂಕು ಅನ್ನೋ ಗಾದೆ ಮಾತು ಕೇಳಿರ್ತೀರಿ. ಆ ಮಾತು ಗುಳ್ಳೆನರಿ ಚೀನಾಗೆ ಹೇಳಿ ಮಾಡಿಸಿದಂತೆ ಇದೆ. ಭಾರತದ ಪಾಸ್ಪೋರ್ಟ್ ಹೊಂದಿದ Arunachal Pradesh ದ ಮಹಿಳೆಗೆ ಕಿರುಕುಳ ನೀಡಿ ನೀಚ ಕೃತ್ಯವೆಸಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಅರುಣಾಚಲ್ ಭಾರತದಲ್ಲ, ನಿಮ್ಮ ಪಾಸ್ಪೋರ್ಟ್ ಅಸಿಂಧು. ಭಾರತೀಯ ಮಹಿಳೆ ಜೊತೆ ಚೀನಿ ಅಧಿಕಾರಿಗಳ ಕಿರಿಕ್. ಭಾರತದ ಭೂಭಾಗವಾಗಿರುವ ಅರುಣಾಚಲ್ ಪ್ರದೇಶವನ್ನ ಗುಳ್ಳೆನರಿ china ತನ್ನದೆಂದು ಹೇಳಿಕೊಳ್ಳುತ್ತಾ ಉದ್ದಟತನ ಮೆರೀತಾ ಇರೋದು ಹೊಸತೇನಲ್ಲ. ಇದೀಗ ಒಂದು ಹೆಜ್ಜೆ ಮುಂದೆ ಹೋಗಿರುವ ಚೀನಾದ ಅಧಿಕಾರಿಗಳು ಭಾರತದ ಪಾಸ್ಪೋರ್ಟ್ ಹೊಂದಿದ್ದ ಅರುಣಾಚಲ್ ಪ್ರದೇಶದ ಮಹಿಳೆಗೆ ಕಿರುಕುಳ ನೀಡಿ ನೀಚ ಕೃತ್ಯ ಎಸಗಿದ್ದಾರೆ. ಅರುಣಾಚಲ್ ಪ್ರದೇಶದಲ್ಲಿ ಜನಿಸಿರುವ ಭಾರತೀಯ ಮೂಲದ ಯುಕೆ ನಿವಾಸಿಯಾದ ಮಹಿಳೆಯೊಬ್ಬರು ಚೀನಾದ ಶಾಂಘೈನ ವಿಮಾನ ನಿಲ್ದಾಣದಲ್ಲಿ ವಲಸೆ ಅಧಿಕಾರಿಗಳಿಂದ ಕಿರುಕುಳ ಅನುಭವಿಸಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಶಾಂಘೈನಲ್ಲಿ ಆಗಿದ್ದೇನು? ಅರುಣಾಚಲದಲ್ಲಿ ಜನಿಸಿರುವ Prema Wangjom Thongdak ಎಂಬಾಕೆ ನವೆಂಬರ್ ಇಪ್ಪತ್ತೊಂದರಂದು ಲಂಡನ್ನಿಂದ ಜಪಾನ್ಗೆ ಪ್ರಯಾಣ ಮಾಡ್ತಾ ಇದ್ರು. ಶಾಂಘೈನ ಪುಡಾಂಗ್ ವಿಮಾನ ನಿಲ್ದಾಣದಲ್ಲಿ ಮೂರು ಗಂಟೆಗಳ ನಿಗದಿತ ಲೇಓವರ್ನಲ್ಲಿದ್ದರು. ಈ ವೇಳೆ ಅಧಿಕಾರಿಗಳಿಂದ ಮಹಿಳೆಯ ಪಾಸ್ಪೋರ್ಟ್ ಪರಿಶೀಲನೆ ಮಾಡಿದರು. ಮಹಿಳೆಯ ಭಾರತದ ಪಾಸ್ಪೋರ್ಟ್ ಅಲ್ಲಿ Arunachal Pradesh ಅಂತ ಉಲ್ಲೇಖ ಮಾಡಿದ್ರು. ಪಾಸ್ಪೋರ್ಟ್ ಅನ್ನ ಅಮಾನ್ಯ ಅಂತ ಘೋಷಿಸಿದ ಅಧಿಕಾರಿಗಳು Arunachal Pradesh ಚೀನಾದ ಭಾಗ ಅಂದ್ರಂತೆ. ಚೀನಾದ ಅಧಿಕಾರಿಗಳು ಚೀನಿ ಪಾಸ್ಪೋರ್ಟ್ಗೆ ಅರ್ಜಿ ಸಲ್ಲಿಸುವಂತೆ ಮಹಿಳೆಗೆ ಸೂಚನೆ ನೀಡಿದ್ದಾರೆ. ಸ್ಪಷ್ಟ ಮಾಹಿತಿ, ಆಹಾರ ಮತ್ತು ಮೂಲಭೂತ ಸೌಲಭ್ಯ ನೀಡಲು ನಕಾರ ಮಾಡಿದ್ದಾರೆ. ಹದಿನೆಂಟು ಗಂಟೆಗಳವರೆಗೆ ಕಿರುಕುಳ ನೀಡಿದ್ರು ಅಂತ ಪ್ರೇಮ ಆರೋಪ ಮಾಡಿದ್ದಾರೆ. ಕೊನೆಗೆ ಯುಕೆಯಲ್ಲಿರುವ ಸ್ನೇಹಿತರ ಮೂಲಕ ಶಾಂಘೈಯಲ್ಲಿರುವ ಭಾರತೀಯ ರಾಯಭಾರಿಯನ್ನು ಸಂಪರ್ಕಿಸಿದ ಪ್ರೇಮ ಆನಂತರ ಭಾರತೀಯ ಅಧಿಕಾರಿಗಳ ಸಹಾಯದಿಂದ ಯುಕೆಗೆ ವಾಪಸ್ಸಾಗಿದ್ದಾರೆ. ಇನ್ನು ಎಕ್ಸ್ ಖಾತೆಯಲ್ಲಿ ಈ ಬಗ್ಗೆ ಹಂಚಿಕೊಂಡಿರುವ ಪ್ರೇಮ, china ನಡೆ ಭಾರತದ ಸಾರ್ವಭೌಮತ್ವಕ್ಕೆ ಅವಮಾನ ಅಂತ ಹೇಳಿದ್ದಾರೆ. ಈ ಬಗ್ಗೆ ಕ್ಸಿ ಜಿನ್ಪಿಂಗ್ ಜೊತೆ ಚರ್ಚಿಸಿ ಸೂಕ್ತ ಪರಿಹಾರವನ್ನು ಪಡೆಯುವಂತೆಯೂ ಭಾರತ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಇನ್ನು ಚೀನಾದಲ್ಲಿ ಅರುಣಾಚಲ ಪ್ರದೇಶದ ಮಹಿಳೆಗೆ ಕಿರುಕುಳ ಪ್ರಕರಣ ಬಯಲಿಗೆ ಬರ್ತಾ ಇದ್ದಂತೆ ಈ ಬಗ್ಗೆ ಭಾರತ ಚೀನಾಗೆ ಖಡಕ್ ಸಂದೇಶವನ್ನು ರವಾನಿಸಿದೆ. ಅರುಣಾಚಲ ಪ್ರದೇಶವು ಭಾರತದ ಭೂಪ್ರದೇಶದ ನಿರ್ವಿವಾದದ ಭಾಗವಾಗಿದೆ. ಅದರ ನಿವಾಸಿಗಳು ಭಾರತೀಯ ಪಾಸ್ಪೋರ್ಟ್ಗಳನ್ನು ಹೊಂದಲು ಮತ್ತು ಪ್ರಯಾಣಿಸಲು ಸಂಪೂರ್ಣ ಹಕ್ಕನ್ನು ಹೊಂದಿದ್ದಾರೆ ಅಂತ ಭಾರತ ಸ್ಪಷ್ಟವಾಗಿ ಚೀನಾಗೆ ಹೇಳಿದೆ. Bureau report, Republic.
ನಾಯಿ ಬಾಲ ಯಾವತ್ತಿದ್ರೂ ಡೊಂಕು ಅನ್ನೋ ಗಾದೆ ಮಾತು ಕೇಳಿರ್ತೀರಿ. ಆ ಮಾತು ಗುಳ್ಳೆನರಿ ಚೀನಾಗೆ ಹೇಳಿ ಮಾಡಿಸಿದಂತೆ ಇದೆ. ಭಾರತದ ಪಾಸ್ಪೋರ್ಟ್ ಹೊಂದಿದ Arunachal Pradesh ದ ಮಹಿಳೆಗೆ ಕಿರುಕುಳ ನೀಡಿ ನೀಚ ಕೃತ್ಯವೆಸಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಅರುಣಾಚಲ್ ಭಾರತದಲ್ಲ, ನಿಮ್ಮ ಪಾಸ್ಪೋರ್ಟ್ ಅಸಿಂಧು. ಭಾರತೀಯ ಮಹಿಳೆ ಜೊತೆ ಚೀನಿ ಅಧಿಕಾರಿಗಳ ಕಿರಿಕ್.
ಭಾರತದ ಭೂಭಾಗವಾಗಿರುವ ಅರುಣಾಚಲ್ ಪ್ರದೇಶವನ್ನ ಗುಳ್ಳೆನರಿ china ತನ್ನದೆಂದು ಹೇಳಿಕೊಳ್ಳುತ್ತಾ ಉದ್ದಟತನ ಮೆರೀತಾ ಇರೋದು ಹೊಸತೇನಲ್ಲ. ಇದೀಗ ಒಂದು ಹೆಜ್ಜೆ ಮುಂದೆ ಹೋಗಿರುವ ಚೀನಾದ ಅಧಿಕಾರಿಗಳು ಭಾರತದ ಪಾಸ್ಪೋರ್ಟ್ ಹೊಂದಿದ್ದ ಅರುಣಾಚಲ್ ಪ್ರದೇಶದ ಮಹಿಳೆಗೆ ಕಿರುಕುಳ ನೀಡಿ ನೀಚ ಕೃತ್ಯ ಎಸಗಿದ್ದಾರೆ. ಅರುಣಾಚಲ್ ಪ್ರದೇಶದಲ್ಲಿ ಜನಿಸಿರುವ ಭಾರತೀಯ ಮೂಲದ ಯುಕೆ ನಿವಾಸಿಯಾದ ಮಹಿಳೆಯೊಬ್ಬರು ಚೀನಾದ ಶಾಂಘೈನ ವಿಮಾನ ನಿಲ್ದಾಣದಲ್ಲಿ ವಲಸೆ ಅಧಿಕಾರಿಗಳಿಂದ ಕಿರುಕುಳ ಅನುಭವಿಸಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಶಾಂಘೈನಲ್ಲಿ ಆಗಿದ್ದೇನು? ಅರುಣಾಚಲದಲ್ಲಿ ಜನಿಸಿರುವ Prema Wangjom Thongdak ಎಂಬಾಕೆ ನವೆಂಬರ್ ಇಪ್ಪತ್ತೊಂದರಂದು ಲಂಡನ್ನಿಂದ ಜಪಾನ್ಗೆ ಪ್ರಯಾಣ ಮಾಡ್ತಾ ಇದ್ರು. ಶಾಂಘೈನ ಪುಡಾಂಗ್ ವಿಮಾನ ನಿಲ್ದಾಣದಲ್ಲಿ ಮೂರು ಗಂಟೆಗಳ ನಿಗದಿತ ಲೇಓವರ್ನಲ್ಲಿದ್ದರು. ಈ ವೇಳೆ ಅಧಿಕಾರಿಗಳಿಂದ ಮಹಿಳೆಯ ಪಾಸ್ಪೋರ್ಟ್ ಪರಿಶೀಲನೆ ಮಾಡಿದರು. ಮಹಿಳೆಯ ಭಾರತದ ಪಾಸ್ಪೋರ್ಟ್ ಅಲ್ಲಿ Arunachal Pradesh ಅಂತ ಉಲ್ಲೇಖ ಮಾಡಿದ್ರು. ಪಾಸ್ಪೋರ್ಟ್ ಅನ್ನ ಅಮಾನ್ಯ ಅಂತ ಘೋಷಿಸಿದ ಅಧಿಕಾರಿಗಳು Arunachal Pradesh ಚೀನಾದ ಭಾಗ ಅಂದ್ರಂತೆ. ಚೀನಾದ ಅಧಿಕಾರಿಗಳು ಚೀನಿ ಪಾಸ್ಪೋರ್ಟ್ಗೆ ಅರ್ಜಿ ಸಲ್ಲಿಸುವಂತೆ ಮಹಿಳೆಗೆ ಸೂಚನೆ ನೀಡಿದ್ದಾರೆ. ಸ್ಪಷ್ಟ ಮಾಹಿತಿ, ಆಹಾರ ಮತ್ತು ಮೂಲಭೂತ ಸೌಲಭ್ಯ ನೀಡಲು ನಕಾರ ಮಾಡಿದ್ದಾರೆ. ಹದಿನೆಂಟು ಗಂಟೆಗಳವರೆಗೆ ಕಿರುಕುಳ ನೀಡಿದರು ಅಂತ ಪ್ರೇಮ ಆರೋಪ ಮಾಡಿದ್ದಾರೆ. ಕೊನೆಗೆ ಯುಕೆಯಲ್ಲಿರುವ ಸ್ನೇಹಿತರ ಮೂಲಕ ಶಾಂಘೈಯಲ್ಲಿರುವ ಭಾರತೀಯ ರಾಯಭಾರಿಯನ್ನು ಸಂಪರ್ಕಿಸಿದ ಪ್ರೇಮ ಆನಂತರ ಭಾರತೀಯ ಅಧಿಕಾರಿಗಳ ಸಹಾಯದಿಂದ ಯುಕೆಗೆ ವಾಪಸ್ಸಾಗಿದ್ದಾರೆ. ಇನ್ನು ಎಕ್ಸ್ ಖಾತೆಯಲ್ಲಿ ಈ ಬಗ್ಗೆ ಹಂಚಿಕೊಂಡಿರುವ ಪ್ರೇಮ, china ನಡೆ ಭಾರತದ ಸಾರ್ವಭೌಮತ್ವಕ್ಕೆ ಅವಮಾನ ಅಂತ ಹೇಳಿದ್ದಾರೆ. ಈ ಬಗ್ಗೆ ಕ್ಸಿ ಜಿನ್ಪಿಂಗ್ ಜೊತೆ ಚರ್ಚಿಸಿ ಸೂಕ್ತ ಪರಿಹಾರವನ್ನು ಪಡೆಯುವಂತೆಯೂ ಭಾರತ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಇನ್ನು ಚೀನಾದಲ್ಲಿ ಅರುಣಾಚಲ ಪ್ರದೇಶದ ಮಹಿಳೆಗೆ ಕಿರುಕುಳ ಪ್ರಕರಣ ಬಯಲಿಗೆ ಬರ್ತಾ ಇದ್ದಂತೆ ಈ ಬಗ್ಗೆ ಭಾರತ ಚೀನಾಗೆ ಖಡಕ್ ಸಂದೇಶವನ್ನು ರವಾನಿಸಿದೆ. ಅರುಣಾಚಲ ಪ್ರದೇಶವು ಭಾರತದ ಭೂಪ್ರದೇಶದ ನಿರ್ವಿವಾದದ ಭಾಗವಾಗಿದೆ. ಅದರ ನಿವಾಸಿಗಳು ಭಾರತೀಯ ಪಾಸ್ಪೋರ್ಟ್ಗಳನ್ನು ಹೊಂದಲು ಮತ್ತು ಪ್ರಯಾಣಿಸಲು ಸಂಪೂರ್ಣ ಹಕ್ಕನ್ನು ಹೊಂದಿದ್ದಾರೆ ಅಂತ ಭಾರತ ಸ್ಪಷ್ಟವಾಗಿ ಚೀನಾಗೆ ಹೇಳಿದೆ. Bureau report, Republic Kannada.
ನಾಯಿ ಬಾಲ ಯಾವತ್ತಿದ್ರೂ ಡೊಂಕು ಅನ್ನೋ ಗಾದೆ ಮಾತು ಕೇಳಿರ್ತೀರಿ. ಆ ಮಾತು ಗುಳ್ಳೆನರಿ ಚೀನಾಗೆ ಹೇಳಿ ಮಾಡಿಸಿದಂತೆ ಇದೆ. ಭಾರತದ ಪಾಸ್ಪೋರ್ಟ್ ಹೊಂದಿದ ಅರುಣಾಚಲ ಪ್ರದೇಶದ ಮಹಿಳೆಗೆ ಕಿರುಕುಳ ನೀಡಿ ನೀಚ ಕೃತ್ಯವೆಸಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಅರುಣಾಚಲ್ ಭಾರತದಲ್ಲ, ನಿಮ್ಮ ಪಾಸ್ಪೋರ್ಟ್ ಅಸಿಂಧು. ಭಾರತೀಯ ಮಹಿಳೆ ಜೊತೆ ಚೀನಿ ಅಧಿಕಾರಿಗಳ ಕಿರಿಕ್. ಭಾರತದ ಭೂಭಾಗವಾಗಿರುವ ಅರುಣಾಚಲ್ ಪ್ರದೇಶವನ್ನ ಗುಳ್ಳೆನರಿ china ತನ್ನದೆಂದು ಹೇಳಿಕೊಳ್ಳುತ್ತಾ ಉದ್ದಟತನ ಮೆರೀತಾ ಇರೋದು ಹೊಸತೇನಲ್ಲ. ಇದೀಗ ಒಂದು ಹೆಜ್ಜೆ ಮುಂದೆ ಹೋಗಿರುವ ಚೀನಾದ ಅಧಿಕಾರಿಗಳು ಭಾರತದ ಪಾಸ್ಪೋರ್ಟ್ ಹೊಂದಿದ್ದ ಅರುಣಾಚಲ್ ಪ್ರದೇಶದ ಮಹಿಳೆಗೆ ಕಿರುಕುಳ ನೀಡಿ ನೀಚ ಕೃತ್ಯ ಎಸಗಿದ್ದಾರೆ. ಅರುಣಾಚಲ್ ಪ್ರದೇಶದಲ್ಲಿ ಜನಿಸಿರುವ ಭಾರತೀಯ ಮೂಲದ ಯುಕೆ ನಿವಾಸಿಯಾದ ಮಹಿಳೆಯೊಬ್ಬರು ಚೀನಾದ ಶಾಂಘೈನ ವಿಮಾನ ನಿಲ್ದಾಣದಲ್ಲಿ ವಲಸೆ ಅಧಿಕಾರಿಗಳಿಂದ ಕಿರುಕುಳ ಅನುಭವಿಸಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಶಾಂಘೈನಲ್ಲಿ ಆಗಿದ್ದೇನು? ಅರುಣಾಚಲದಲ್ಲಿ ಜನಿಸಿರುವ Prema Wangjom Thongdak ಎಂಬಾಕೆ ನವೆಂಬರ್ ಇಪ್ಪತ್ತೊಂದರಂದು ಲಂಡನ್ನಿಂದ ಜಪಾನ್ಗೆ ಪ್ರಯಾಣ ಮಾಡ್ತಾ ಇದ್ರು. ಶಾಂಘೈನ ಪುಡಾಂಗ್ ವಿಮಾನ ನಿಲ್ದಾಣದಲ್ಲಿ ಮೂರು ಗಂಟೆಗಳ ನಿಗದಿತ ಲೇ ಓವರ್ನಲ್ಲಿದ್ದರು. ಈ ವೇಳೆ ಅಧಿಕಾರಿಗಳಿಂದ ಮಹಿಳೆಯ ಪಾಸ್ಪೋರ್ಟ್ ಪರಿಶೀಲನೆ ಮಾಡಿದರು. ಮಹಿಳೆಯ ಭಾರತದ ಪಾಸ್ಪೋರ್ಟ್ ಅಲ್ಲಿ Arunachal Pradesh ಅಂತ ಉಲ್ಲೇಖ ಮಾಡಿದ್ರು. ಪಾಸ್ಪೋರ್ಟ್ ಅನ್ನ ಅಮಾನ್ಯ ಅಂತ ಘೋಷಿಸಿದ ಅಧಿಕಾರಿಗಳು Arunachal Pradesh ಚೀನಾದ ಭಾಗ ಅಂದ್ರಂತೆ. ಚೀನಾದ ಅಧಿಕಾರಿಗಳು ಚೀನಿ ಪಾಸ್ಪೋರ್ಟ್ಗೆ ಅರ್ಜಿ ಸಲ್ಲಿಸುವಂತೆ ಮಹಿಳೆಗೆ ಸೂಚನೆ ನೀಡಿದ್ದಾರೆ. ಸ್ಪಷ್ಟ ಮಾಹಿತಿ, ಆಹಾರ ಮತ್ತು ಮೂಲಭೂತ ಸೌಲಭ್ಯ ನೀಡಲು ನಕಾರ ಮಾಡಿದ್ದಾರೆ. ಹದಿನೆಂಟು ಗಂಟೆಗಳವರೆಗೆ ಕಿರುಕುಳ ನೀಡಿದರು ಅಂತ ಪ್ರೇಮ ಆರೋಪ ಮಾಡಿದ್ದಾರೆ. ಕೊನೆಗೆ ಯುಕೆಯಲ್ಲಿರುವ ಸ್ನೇಹಿತರ ಮೂಲಕ ಶಾಂಘೈಯಲ್ಲಿರುವ ಭಾರತೀಯ ರಾಯಭಾರಿಯನ್ನು ಸಂಪರ್ಕಿಸಿದ ಪ್ರೇಮ ಆನಂತರ ಭಾರತೀಯ ಅಧಿಕಾರಿಗಳ ಸಹಾಯದಿಂದ ಯುಕೆಗೆ ವಾಪಸ್ಸಾಗಿದ್ದಾರೆ. ಇನ್ನು ಎಕ್ಸ್ ಖಾತೆಯಲ್ಲಿ ಈ ಬಗ್ಗೆ ಹಂಚಿಕೊಂಡಿರುವ ಪ್ರೇಮ, china ನಡೆ ಭಾರತದ ಸಾರ್ವಭೌಮತ್ವಕ್ಕೆ ಅವಮಾನ ಅಂತ ಹೇಳಿದ್ದಾರೆ. ಈ ಬಗ್ಗೆ ಕ್ಸಿ ಜಿನ್ಪಿಂಗ್ ಜೊತೆ ಚರ್ಚಿಸಿ ಸೂಕ್ತ ಪರಿಹಾರವನ್ನು ಪಡೆಯುವಂತೆಯೂ ಭಾರತ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಇನ್ನು ಚೀನಾದಲ್ಲಿ ಅರುಣಾಚಲ ಪ್ರದೇಶದ ಮಹಿಳೆಗೆ ಕಿರುಕುಳ ಪ್ರಕರಣ ಬಯಲಿಗೆ ಬರ್ತಾ ಇದ್ದಂತೆ ಈ ಬಗ್ಗೆ ಭಾರತ ಚೀನಾಗೆ ಖಡಕ್ ಸಂದೇಶವನ್ನು ರವಾನಿಸಿದೆ. ಅರುಣಾಚಲ ಪ್ರದೇಶವು ಭಾರತದ ಭೂಪ್ರದೇಶದ ನಿರ್ವಿವಾದದ ಭಾಗವಾಗಿದೆ. ಅದರ ನಿವಾಸಿಗಳು ಭಾರತೀಯ ಪಾಸ್ಪೋರ್ಟ್ಗಳನ್ನು ಹೊಂದಲು ಮತ್ತು ಪ್ರಯಾಣಿಸಲು ಸಂಪೂರ್ಣ ಹಕ್ಕನ್ನು ಹೊಂದಿದ್ದಾರೆ ಅಂತ ಭಾರತ ಸ್ಪಷ್ಟವಾಗಿ ಚೀನಾಗೆ ಹೇಳಿದೆ. Bureau report, Republic Kannada.
ನಾಯಿ ಬಾಲ ಯಾವತ್ತಿದ್ರೂ ಡೊಂಕು ಅನ್ನೋ ಗಾದೆ ಮಾತು ಕೇಳಿರ್ತೀರಿ. ಆ ಮಾತು ಗುಳ್ಳೆನರಿ ಚೀನಾಗೆ ಹೇಳಿ ಮಾಡಿಸಿದಂತೆ ಇದೆ. ಭಾರತದ ಪಾಸ್ಪೋರ್ಟ್ ಹೊಂದಿದ ಅರುಣಾಚಲ ಪ್ರದೇಶದ ಮಹಿಳೆಗೆ ಕಿರುಕುಳ ನೀಡಿ ನೀಚ ಕೃತ್ಯವೆಸಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಅರುಣಾಚಲ್ ಭಾರತದಲ್ಲ, ನಿಮ್ಮ ಪಾಸ್ಪೋರ್ಟ್ ಅಸಿಂಧು. ಭಾರತೀಯ ಮಹಿಳೆ ಜೊತೆ ಚೀನಿ ಅಧಿಕಾರಿಗಳ ಕಿರಿಕ್. ಭಾರತದ ಭೂಭಾಗವಾಗಿರುವ ಅರುಣಾಚಲ್ ಪ್ರದೇಶವನ್ನ ಗುಳ್ಳೆನರಿ china ತನ್ನದೆಂದು ಹೇಳಿಕೊಳ್ಳುತ್ತಾ ಉದ್ದಟತನ ಮೆರೀತಾ ಇರೋದು ಹೊಸತೇನಲ್ಲ. ಇದೀಗ ಒಂದು ಹೆಜ್ಜೆ ಮುಂದೆ ಹೋಗಿರುವ ಚೀನಾದ ಅಧಿಕಾರಿಗಳು ಭಾರತದ ಪಾಸ್ಪೋರ್ಟ್ ಹೊಂದಿದ್ದ ಅರುಣಾಚಲ್ ಪ್ರದೇಶದ ಮಹಿಳೆಗೆ ಕಿರುಕುಳ ನೀಡಿ ನೀಚ ಕೃತ್ಯ ಎಸಗಿದ್ದಾರೆ. ಅರುಣಾಚಲ್ ಪ್ರದೇಶದಲ್ಲಿ ಜನಿಸಿರುವ ಭಾರತೀಯ ಮೂಲದ ಯುಕೆ ನಿವಾಸಿಯಾದ ಮಹಿಳೆಯೊಬ್ಬರು ಚೀನಾದ ಶಾಂಘೈನ ವಿಮಾನ ನಿಲ್ದಾಣದಲ್ಲಿ ವಲಸೆ ಅಧಿಕಾರಿಗಳಿಂದ ಕಿರುಕುಳ ಅನುಭವಿಸಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಶಾಂಘೈನಲ್ಲಿ ಆಗಿದ್ದೇನು? ಅರುಣಾಚಲದಲ್ಲಿ ಜನಿಸಿರುವ Prema Wangjom Thongdak ಎಂಬಾಕೆ ನವೆಂಬರ್ ಇಪ್ಪತ್ತೊಂದರಂದು ಲಂಡನ್ನಿಂದ ಜಪಾನ್ಗೆ ಪ್ರಯಾಣ ಮಾಡ್ತಾ ಇದ್ರು. ಶಾಂಘೈನ ಪುಡಾಂಗ್ ವಿಮಾನ ನಿಲ್ದಾಣದಲ್ಲಿ ಮೂರು ಗಂಟೆಗಳ ನಿಗದಿತ ಲೇ ಓವರ್ನಲ್ಲಿದ್ದರು. ಈ ವೇಳೆ ಅಧಿಕಾರಿಗಳಿಂದ ಮಹಿಳೆಯ ಪಾಸ್ಪೋರ್ಟ್ ಪರಿಶೀಲನೆ ಮಾಡಿದರು. ಮಹಿಳೆಯ ಭಾರತದ ಪಾಸ್ಪೋರ್ಟ್ ಅಲ್ಲಿ Arunachal Pradesh ಅಂತ ಉಲ್ಲೇಖ ಮಾಡಿದ್ರು. ಪಾಸ್ಪೋರ್ಟ್ ಅನ್ನ ಅಮಾನ್ಯ ಅಂತ ಘೋಷಿಸಿದ ಅಧಿಕಾರಿಗಳು Arunachal Pradesh ಚೀನಾದ ಭಾಗ ಅಂದ್ರಂತೆ. ಚೀನಾದ ಅಧಿಕಾರಿಗಳು ಚೀನಿ ಪಾಸ್ಪೋರ್ಟ್ಗೆ ಅರ್ಜಿ ಸಲ್ಲಿಸುವಂತೆ ಮಹಿಳೆಗೆ ಸೂಚನೆ ನೀಡಿದ್ದಾರೆ. ಸ್ಪಷ್ಟ ಮಾಹಿತಿ, ಆಹಾರ ಮತ್ತು ಮೂಲಭೂತ ಸೌಲಭ್ಯ ನೀಡಲು ನಕಾರ ಮಾಡಿದ್ದಾರೆ. ಹದಿನೆಂಟು ಗಂಟೆಗಳವರೆಗೆ ಕಿರುಕುಳ ನೀಡಿದರು ಅಂತ ಪ್ರೇಮ ಆರೋಪ ಮಾಡಿದ್ದಾರೆ. ಕೊನೆಗೆ ಯುಕೆಯಲ್ಲಿರುವ ಸ್ನೇಹಿತರ ಮೂಲಕ ಶಾಂಘೈಯಲ್ಲಿರುವ ಭಾರತೀಯ ರಾಯಭಾರಿಯನ್ನು ಸಂಪರ್ಕಿಸಿದ ಪ್ರೇಮ ಆನಂತರ ಭಾರತೀಯ ಅಧಿಕಾರಿಗಳ ಸಹಾಯದಿಂದ ಯುಕೆಗೆ ವಾಪಸ್ಸಾಗಿದ್ದಾರೆ. ಇನ್ನು ಎಕ್ಸ್ ಖಾತೆಯಲ್ಲಿ ಈ ಬಗ್ಗೆ ಹಂಚಿಕೊಂಡಿರುವ ಪ್ರೇಮ, china ನಡೆ ಭಾರತದ ಸಾರ್ವಭೌಮತ್ವಕ್ಕೆ ಅವಮಾನ ಅಂತ ಹೇಳಿದ್ದಾರೆ. ಈ ಬಗ್ಗೆ ಕ್ಸಿ ಜಿನ್ಪಿಂಗ್ ಜೊತೆ ಚರ್ಚಿಸಿ ಸೂಕ್ತ ಪರಿಹಾರವನ್ನು ಪಡೆಯುವಂತೆಯೂ ಭಾರತ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ.
ಇನ್ನು ಚೀನಾದಲ್ಲಿ Arunachal Pradesh ದ ಮಹಿಳೆಗೆ ಕಿರುಕುಳ ಪ್ರಕರಣ ಬಯಲಿಗೆ ಬರ್ತಾ ಇದ್ದಂತೆ ಈ ಬಗ್ಗೆ ಭಾರತ ಚೀನಾಗೆ ಖಡಕ್ ಸಂದೇಶವನ್ನು ರವಾನಿಸಿದೆ. Arunachal Pradesh ವು ಭಾರತದ ಭೂಪ್ರದೇಶದ ನಿರ್ವಿವಾದದ ಭಾಗವಾಗಿದೆ. ಅದರ ನಿವಾಸಿಗಳು ಭಾರತೀಯ ಪಾಸ್ಪೋರ್ಟ್ಗಳನ್ನು ಹೊಂದಲು ಮತ್ತು ಪ್ರಯಾಣಿಸಲು ಸಂಪೂರ್ಣ ಹಕ್ಕನ್ನು ಹೊಂದಿದ್ದಾರೆ ಅಂತ ಭಾರತ ಸ್ಪಷ್ಟವಾಗಿ ಚೀನಾಗೆ ಹೇಳಿದೆ. Bureau report.